ನಮಸ್ಕಾರ, COFFEE AYTAA ಸ್ನೇಹಿತರೆ? ಕರ್ನಾಟಕದಲ್ಲಿ ಇವತ್ತು Siddaramaiah ನವರಿಗೆ ಒಂದು ರೀತಿಯ ನಿರ್ಣಾಯಕ ದಿನ ಅಂತಕೊಂಡು ಹೇಳ್ಬೋದು. ಯಾಕಂದರೆ ಇವತ್ತು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಈ MUDA ಹಗರಣಕ್ಕೆ ಸಂಬಂಧಪಟ್ಟಾಗೆ ಕೊನೆಯ ಹಂತದ ವಾದಗಳು ನಡೀತಾ ಇದೆ. ಅಂದರೆ 2.5 ಗಂಟೆ ಪ್ರಾರಂಭ ಆಗ್ತಾದೆ, ಕೊನೆಯ ಹಂತದ ವಾದಗಳು ಇವತ್ತು ಮುಗೀತದೆ. ಅದಾದ ಮೇಲೆ ತೀರ್ಪು ಬಹುಶಃ ಇವತ್ತು ಬರಲಿಕ್ಕಿಲ್ಲ. ಯಾಕಂದರೆ 1 ಅಥವಾ 2 ದಿನ ತೀರ್ಪು ಕೊಡಲಿಕ್ಕೆ ಟೈಮ್ ತಗೊಳ್ಳೋ ಸಾಧ್ಯತೆಗಳಿದೆ. ಹಾಗಾಗಿ Siddaramaiah ನವರಿಗಂತೂ ಭಾಳಷ್ಟು ಟೆನ್ಷನಲ್ಲಿದ್ದಾರೆ. ಅವರು ಇವತ್ತು ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡಿ ಮೈಸೂರು ಸೇರಿಕೊಂಡಿದ್ದಾರೆ. ಇವತ್ತವರು ಚಾಮುಂಡಿ ಬೆಟ್ಟಕ್ಕೆ ಹೋಗುವ ಕಾರ್ಯಕ್ರಮ ಕೂಡ ಇತ್ತು, ಅದನ್ನು ಕೂಡ ನಾಳೆಗೆ ಮುಂದುವರಿಸಿದ್ದಾರೆ. ಎಲ್ಲೋ Siddaramaiah ನವರ ಇತ್ತೀಚಿನ ನಡವಳಿಕೆ ನೋಡಿದರೆ ಅವರು ಭಾಳಷ್ಟು ಟೆನ್ಷನ್ನಲ್ಲಿರೋದಂತೂ ಗ್ಯಾರಂಟಿ. ಯಾಕಂದರೆ ಅವರ ಬಿಹೇವಿಯರ್ ಆ ಥರ ಕಾಣಿಸ್ತಾ ಇದೆ. ನಂತರ ಇನ್ನೊಂದು ಏನಂತ ಹೇಳಿದರೆ, ಈಗಾಗಲೇ Siddaramaiah ನವರಿಗೆ ಈ ಕೇಸ್ನಲ್ಲಿ ಒಂದು ವೇಳೆ ವಿಚಾರಣೆಗೆ ಅನುಮತಿ ಸಿಕ್ಕಿದರೆ ಅವರು ಈ ಪೋಸ್ಟಿಂದ, ಮುಖ್ಯಮಂತ್ರಿ ಗಾದಿಯಿಂದ ಕೆಳಗಡೆ ಇಳಿಬೇಕಾದ ಪ್ರಮೇಯ ಬರ್ಬೋದು ಅನ್ನೋದು Siddaramaiah ನವ್ರಿಗೆ ಗೊತ್ತಿದೆ, ಹಾಗೆ ಉಳಿದವರಿಗೆ ಕೂಡ ಗೊತ್ತಿದೆ. ಹಾಗಾಗಿ ಇಲ್ಲಿ ಬಹಳಷ್ಟು ಈ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವ ಒಂದು ಮೇಲಾಟ ಈಗಾಗಲೇ ಪ್ರಾರಂಭ ಆಗಿದೆ ಕಾಂಗ್ರೆಸ್ನಲ್ಲಿ. ನಿಮಗೆಲ್ಲರಿಗೂ ಗೊತ್ತಿದೆ, ಈ ಹಿಂದೆನೆ ಅಂದರೆ ಈ ಗೌರ್ಮೆಂಟ್ ಫಾರ್ಮ್ ಆಗೋ ಸಮಯದಲ್ಲೇ DK Shivkumar ಮತ್ತು Siddaramaiah ನವರ ಮಧ್ಯೆ ಒಂದು ಒಪ್ಪಂದ ಆಗಿದೆ. 2.5 ವರ್ಷ Siddaramaiah, ಇನ್ನು 2.5 ವರ್ಷ DK Shivkumar ಅಂತೇಳಿ ಒಪ್ಪಂದ ಆಗಿದೆ ಅನ್ನೋ ಸುದ್ದಿ ಇದೆ. ಅದೇನೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ವಿಷಯ ಅದು. ಹಾಗಾಗಿ ಮುಂದೆ Siddaramaiah ನವರು ಒಂದು ವೇಳೆ ರಾಜೀನಾಮೆ ಕೊಟ್ಟು ಇಳಿದ್ರೆ DK Shivkumar ಅವರೇ ಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇದೆ ಅಂತಕೊಂಡು ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈಗಾಗಲೇ ಅಂದರೆ ಇಲ್ಲಿ ಎರಡು ಬಣ ಇರೋದು ಎಲ್ರಿಗೂ ಗೊತ್ತಿದೆ, ಒಂದು DK ಬಣ, ಇನ್ನೊಂದು Siddaramaiah ನವ್ರ ಬಣ. ಆದರೆ DK Shivkumar ಇಲ್ಲಿಯ ಮುಖ್ಯಮಂತ್ರಿ ಆದರೆ ಖಂಡಿತವಾಗಿ Siddaramaiah ನವರ ಬಣದವರು ಸುಮ್ಮನೆ ಕೂತ್ಕೊಳ್ಳಲ್ಲ. ಅದೇ ರೀತಿಯಲ್ಲಿ Siddaramaiah ನವರ ಬಣದವರಾದರೆ DK gang ಸುಮ್ಮನೆ ಇರಲ್ಲ. ಹಾಗಾಗಿ ಇವರಿಬ್ಬರ ಮಧ್ಯದ ಹಗ್ಗ ಜಗ್ಗಾಟ ಜೋರಾಗೇ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಕೆಲವರು ನಾವೀಗಾಗಲೇ ಈ ಮುಖ್ಯಮಂತ್ರಿ ಗಾದಿಯ ಆಕಾಂಕ್ಷಿಗಳು ಅಂತಕೊಂಡು ಹೇಳ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಂದು RV Deshpande ಅವರು ಈಗ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನಂತ ಹೇಳಿದರೆ, ಇವರ ಹೆಸರು ಲೇಟೆಸ್ಟಾಗಿ ಸೇರ್ಕೊಂಡಿರೋದು. ಈ ಹಿಂದಿನ ಘಟನೆಗಳನ್ನು ಅವ್ರು ನೆನಪು ಮಾಡಿಕೊಂಡ್ರು. ಅಂದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಈಗಾಗಲೇ ಸಚಿವನಾಗಿ ಬಹಳಷ್ಟು ಕೆಲಸ ಮಾಡಿದ್ದೇನೆ, ನನಗೆ ಬಹಳಷ್ಟು ಅನುಭವ ಇದೆ, ಹಾಗಾಗಿ ನಾನು ಕೂಡ ಈ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹ ಅಂತ ಕೊಂಡು ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಂದು ಘಟನೆಯನ್ನು ಹೇಳಿದ್ರು. ಅದೇನಂದ್ರೆ, ರಾಮಕೃಷ್ಣ ಹೆಗಡೆ ಅವರು ಈ ಹಿಂದೆ ಅವರ ಮೇಲೆ ಈ ಫೋನ್ ಟ್ಯಾಪ್ ಅಪಾದನೆ ಬಂದಾಗ ಅವರು ಮುಖ್ಯಮಂತ್ರಿ ಗಾದಿಯಿಂದ ಕೆಳಗಡೆ ಇಳಿದಿದ್ರು, ರಿಸೈನ್ ಮಾಡಿಬಿಟ್ಟು ಕೆಳಗಡೆ ಇಳಿದು ಎನ್ಕ್ವೈರಿ ಕೊಟ್ಟಿದ್ದರು. ಅದೇ ರೀತಿಯಲ್ಲಿ Siddaramaiah ನವರು ಕೂಡ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ರೀತಿಯ ಪರೋಕ್ಷವಾಗಿ ಹೇಳಿದ್ದಾರೆ. ಇದು ಒಂದು ಕಡೆ ಆದರೆ, ಅಂದರೆ ನಾನು ಕೂಡ ಈ ರೇಸ್ನಲ್ಲಿದ್ದೆ ಅಂತ ತಗೊಂಡು ಅವರು ಈಗ ಲೇಟೆಸ್ಟಾಗಿ ಎಂಟ್ರ್ ಆಗಿರೋದು. ಅದಾದಮೇಲೆ ಇನ್ನೊಂದು ಈ ಹಿಂದೆನೆ ಕೆಲ ದಿನಗಳ ಹಿಂದೆ ಡಾಕ್ಟರ್ ಪರಮೇಶ್ವರ್ ಅವರು ದೆಹಲಿಗೆ ಹೋಗಿ ವೇಣುಗೋಪಾಲ್ ಅವ್ರನ್ನ ಮೀಟ್ ಮಾಡಿ ಬಹಳಷ್ಟು ಚರ್ಚೆ ನಡೆಸಿ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಹೋಗಿದ್ದಾರೆ. ಇದ್ರ ಮಧ್ಯದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಡಾಕ್ಟರ್ ಪರಮೇಶ್ವರ್ ಅವರು ಕೂತ್ಕೊಂಡು ಮೊನ್ನೆ ಅಷ್ಟೇ ಭೇಟಿ ಮಾಡಿ ಬಹಳಷ್ಟು ಡಿಸ್ಕಷನ್ ನಡೆಸಿದ್ದಾರೆ. ಹಾಗಾಗಿ ಇವರಿಬ್ಬರು ಕೂಡ ಈ ಆಕಾಂಕ್ಷಿ ಅಂತ ಕೊಂಡು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿರುವಂತಹ ಸಮಸ್ಯೆ ಏನಂದರೆ, ಸತೀಶ್ ಜಾರಕಿಹೊಳಿ ಅವರು Siddaramaiah ನವರ ಗುಂಪಿನಲ್ಲಿ ಗುರುತಿಸ್ಕೊಂತಾರೆ. ಈ ಎಲ್ಲ ವಿದ್ಯಮಾನಗಳಿಗೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಹೈಕಮಾಂಡ್ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಈ ಸಮಸ್ಯೆಗೆ ಸಂಬಂಧಪಟ್ಟಾಗೆ, ಈಗ Siddaramaiah ನವರ ಈ ಒಂದು ಮುಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಏನೋ ಒಂದು ನಿರ್ಧಾರಕ್ಕೆ ಬಂದ ಹಾಗಿದೆ ಅಂತ ಹೇಳುವ ಸೂಚನೆ ಸಿಗ್ತಾ ಇದೆ. ಅಂದರೆ ಇಲ್ಲಿ ಚೀಫ್ ಮಿನಿಸ್ಟರ್ನ ಬದಲಾವಣೆ ಮಾಡೋದಂತೂ ಗ್ಯಾರಂಟಿ ಅನ್ನುವ ರೀತಿಯಲ್ಲಿ ಅವರು ಕೂಡ ಇವರು ಎಲ್ರಿಗೂ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಅಂತ ಹೇಳ್ತಾರೆ. ಜಮೀರ್ ಅಹಮದ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು. ಏನಂತ ಹೇಳಿದರೆ, ನನಗೆ Siddaramaiah ಈ ಹಿಂದೆ ಕೂಡ ಮುಖ್ಯಮಂತ್ರಿ ಆಗಿದ್ದರು, ಇವಾಗಲೂ ಕೂಡ ಮುಖ್ಯಮಂತ್ರಿ, ಒಂದು ವೇಳೆ ನಾಳೆ ಅವರು ಮಾಜಿ ಆದರೂ ಕೂಡ ಅವರೇ ನನಗೆ ಮುಖ್ಯಮಂತ್ರಿ ಅಂತಕೊಂಡು ಹೇಳಿದರು. ಅಂದರೆ ಇಲ್ಲಿ ಅವರಿಗೂ ಕೂಡ ಈ ಸೂಚನೆ ಸಿಕ್ಕಿದೆ, Siddaramaiah ನವರು ಮುಖ್ಯಮಂತ್ರಿ ಗಾದಿಯಿಂದ ಇಳಿಯೋದಂತೂ ಗ್ಯಾರಂಟಿ ಅನ್ನೋ ಒಂದು ಸುದ್ದಿ ಅವರಿಗೂ ಸಿಕ್ಕಿರುವ ಕಾಣಿಸ್ತಾ ಇದೆ. ಬಟ್ ಇಲ್ಲೇನಾಗ್ತಾ ಇದೆ, ಈ ಬೆಳವಣಿಗೆಗಳನ್ನೆಲ್ಲ ನೋಡ್ತಾ ಇದ್ರೆ, ಅಂದರೆ ಬಹಳಷ್ಟು ಕಚ್ಚಾಟಗಳು ನಡೀತಾ ಇರೋದನ್ನು ನೋಡಿದರೆ ಬಹುಶಃ ಹೈಕಮಾಂಡ್ ಇನ್ನೊಂದು ರೀತಿಯ ನಿರ್ಧಾರವನ್ನು ತಗೊಳ್ಳೋ ಸಾಧ್ಯತೆ ಇರ್ತದೆ. ಅದೇನಂತ ಹೇಳಿದರೆ, ಇವರೆಲ್ಲರನ್ನೂ ಬಿಟ್ಟು ಸೈಡಿಗೆ ಹಾಕಿ ದೆಹಲಿಯಿಂದಾನೇ ಒಂದು ಆಯ್ಕೆ ಆಗೋ ಸಾಧ್ಯತೆ ಇದೆ. ಅದು ಬೇರೆ ಯಾರೂ ಅಲ್ಲ, Mallikarjun Kharge. Mallikarjun Kharge ಅವ್ರನ್ನ ಇಲ್ಲಿಯ ಮುಖ್ಯಮಂತ್ರಿಯಾಗಿ ಮಾಡಿದರೆ ಈ ಎಲ್ಲ ಬಣಗಳು ಸೈಲೆಂಟಾಗಿರಬೇಕಾಗ್ತದೆ. ಯಾಕಂದರೆ Mallikarjun Kharge ಅವರು ಹೈಕಮಾಂಡಿಗೆ ಬಹಳ ಹತ್ರದವರು, ಅದಲ್ಲದೆ ಪ್ರೆಸಿಡೆಂಟ್ ಕೂಡ ಹೌದು. ಅದ್ರ ಜೊತೆಯಲ್ಲಿ ಇನ್ನೊಂದು ಏನಂತ ಹೇಳಿದರೆ, ಈ ಹಿಂದೆ Mallikarjun Kharge ಅವರಿಗೆ ಒಂದು ಚಾನ್ಸ್ ಇದ್ದಿತ್ತು, CM ಆಗುವ ಚಾನ್ಸಸ್ ಇತ್ತು. ಆದರೆ ಅದಕ್ಕೆ ಅಡ್ಡಗಾಲ ಹಾಕಿದ್ದು Siddaramaiah ನವರು, ಅದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಹಾಗಾಗಿ ಈ ಬಾರಿ Siddaramaiah ನವ್ರನ್ನ ಇಳಿಸಿ Mallikarjun Kharge ಅವ್ರನ್ನ ಈ ಪೋಸ್ಟ್ನಲ್ಲಿ ಕೂರಿಸಿದ್ರೆ Siddaramaiah ನವರಿಗೂ ಒಂದು ಪಾಠ ಕಲಿಸಿದಾಗುತ್ತೆ. ಅಂದರೆ ಇದು ಬಹುಶಃ ಹೈಕಮಾಂಡ್ ಲೆವೆಲಲ್ಲಿ ನಡೀತಾ ಇರುವಂಥದ್ದು. ಅದು ಅಲ್ಲದೆ ಇಲ್ಲಿ ಇರುವಂತಹ ಬಣಗಳ ಗಲಾಟೆ ಏನಿದೆ ಅದನ್ನು ಕೂಡ ಸೈಲೆಂಟಾಗಿ ಹ್ಯಾಂಡಲ್ ಮಾಡ್ಬೋದು ಅನ್ನೋ ಒಂದು ಆಲೋಚನೆ ಕೂಡ ಇರ್ಬೋದು ಹೈಕಮಾಂಡ್ದು. ಯಾಕಂದರೆ ಖರ್ಗೆ ಮಾತನ್ನು ಇವ್ರು ಯಾರು ಮೀರ್ಲಿಕ್ಕಿಲ್ಲ ಅನ್ನೋದು ಅವರ ಭರವಸೆ. ಹಾಗಾಗಿ Mallikarjun Kharge ಅವ್ರನ್ನ ಇಲ್ಲಿಯ ಮುಖ್ಯಮಂತ್ರಿ ಮಾಡುವ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಅಂದರೆ ಇಲ್ಲಿ ನಡೀತಿರುವಂತಹ ವಿದ್ಯಮಾನಗಳನ್ನು ನೋಡಿದ್ರೆ ಆ ಥರ ಅನಿಸ್ತಾ ಇದೆ. ಆದರೆ ಇದೆಲ್ಲದಕ್ಕೂ DK group ಒಪ್ತದ, ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಯಾಕಂದರೆ DK ನಿಮ್ಗೆ ಗೊತ್ತಿದೆ, ಅವರು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ವೇಳೆ ಬೇರೆ ಯಾರನ್ನಾರು ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ DK Shivkumar ಅವರು ಕೂಡ ಸಿಡಿದೇಳುವ ಸಾಧ್ಯತೆಗಳಿದೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ, ಅದು ನಾವು ಅದನ್ನ ಕಾದು ನೋಡಬೇಕಾಗಿದೆ. ಟೋಟಲ್ ಆಗಿ ಕರ್ನಾಟಕದಲ್ಲಿ ಸದ್ಯದಲ್ಲೇ ಮುಖ್ಯಮಂತ್ರಿ ಬದಲಾವಣೆ ಅಂತೂ ಗ್ಯಾರಂಟಿ ಅನ್ನಿಸ್ತಾ ಇದೆ. ಅಂದರೆ ಈ ಎಲ್ಲ ಗ್ಯಾರಂಟಿಗಳ ಜೊತೆ ಇದೊಂದು ಗ್ಯಾರಂಟಿ ಹೈಕಮಾಂಡಿಂದ ಬಂದಿದೆ ಅನಿಸ್ತಾ ಇದೆ. ನೋಡೋಣ, ಕಾದು ನೋಡ್ಬೇಕು ನಾವು. ಇವತ್ತು ಅಥವಾ ಒಂದೆರಡು ದಿನದಲ್ಲಿ ಎಲ್ಲದು ನಿಚ್ಚಳವಾಗ್ತದೆ. ಯಾಕಂದರೆ ಇಲ್ಲಿ ಅಭಿವೃದ್ಧಿ ಕೆಲಸ ಬಿಡಿ ಯಾವುದು ನಡೀತಾ ಇದೆ ಎಲ್ರಿಗೂ ಗೊತ್ತಿರುವಂಥದ್ದು. ಯಾರೇ ಮುಖ್ಯಮಂತ್ರಿ ಆಗಲಿ ಅವ್ರು ಮುಂದೆ ಆಡಳಿತವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ, ಹೈಕಮಾಂಡ್ ಅವರ ಹೈಕಮಾಂಡ್ ಜೊತೆಗೂ ಚೆನ್ನಾಗೇ ಇರಲಿ ಅವರು. ಇದ್ರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಜೊತೆ ಕೂಡ ಚೆನ್ನಾಗಿ ವ್ಯವಹಾರ ಮಾಡಿಕೊಂಡು, ಅಂದರೆ ತಿಕ್ಕಾಟ ಮಾಡ್ದೇನೆ ಕರ್ನಾಟಕ ರಾಜ್ಯಕ್ಕೆ ಈ ಅಭಿವೃದ್ಧಿಗೆ ಏನು ಬೇಕೋ ಅದ್ರ ಮೇಲೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ನಾವು ಹಾರೈಸೋಣ. ಅಂದರೆ ಅಡ್ವಾನ್ಸಾಗಿ ನಾನು ಹಾರೈಸ್ತಾ ಇದ್ದೇನೆ. ಯಾವುದಕ್ಕೂ ನಾವು ಕಾದು ನೋಡಲೇಬೇಕು, ನೋಡೋಣ ಏನೆಲ್ಲ ಆಗುತ್ತೆ ಅಂತಕೊಂಡು. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಕಳಿಸ್ಕೊಡೋದು ಅಂದರೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನಮಸ್ತೆ, ಜೈ ಹಿಂದ್.